ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಮೀನಾ ರಾಶಿಯವರಿಗೆ December ತಿಂಗಳಲ್ಲಿ, December ಮಂತಲ್ಲಿ ಯಾವ ಬದಲಾವಣೆಗಳು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ, ಕೊನೆಯ ರೀಡಿಂಗ್ ಕೂಡ ಆಗಿರುತ್ತೆ. ಇವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮೀನಾ ರಾಶಿಯವರಿಗೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ರೆಸೆಂಟ್ ಆದರೆ ನೀವು ತಗೊಳ್ಬೋದು. ಈ ಮಂತಲ್ಲಿ ಇವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮೀನಾ ರಾಶಿಯವರಿಗೆ ಅಂತ ನೋಡೋಣ. ಮೀನಾ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ನರಸಿಂಹ ಸ್ವಾಮಿಯವರ ಆಶೀರ್ವಾದ ಸಿಗ್ತಾ ಇದೆ, ನರಸಿಂಹ ದೇವರ ಆಶೀರ್ವಾದ ಸಿಗ್ತಾ ಇದೆ. ಮತ್ತು ಒಂದು ಯಮುನಾದೇವಿಯ ಆಶೀರ್ವಾದ ಸಿಗ್ತಾ ಇದೆ, ಭದ್ರಕಾಳಿಯ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಮೋಹಿನಿ ದೇವಿಯ ಆಶೀರ್ವಾದ ಮೋಹಿನಿ ಮೂರ್ತಿಯ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಪರಶುರಾಮರ ಒಂದು ಆಶೀರ್ವಾದ ಕೂಡ ಸಿಗ್ತಾ ಇರುವಂಥದ್ದು. ಏನೋ ತುಂಬ ನಿಮ್ಮ ಶತ್ರುಗಳಿಂದ ತುಂಬ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇರ್ಬೋದು. ಆ ಶತ್ರುಗಳಿಗೆ ಒಂದು ಮುಕ್ತಿಯನ್ನು ಕೊಡೋದಕ್ಕೆ ಆ ಭಗವಂತ ಬಂದಿರುವಂಥದ್ದು. ಆ ಶತ್ರುಗಳನ್ನು ಎಂಡ್ ಮಾಡ್ತಾರೆ ಅಂತಲೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಯಾರು ಬಂದಿದ್ದಾರೆ ಆ ಶತ್ರುಗಳನ್ನು ಎಂಡ್ ಮಾಡೋದ್ರಲ್ಲಿ ಇದ್ದಾರೆ. ಒಂದು ಟೈಮಿಂಗ್ ಬೇಕಾಗಿದೆ ಅವ್ರಿಗೆ, ಒಂದಿಷ್ಟು ಕರ್ಮಗಳು ಸಿಗಬೇಕಾಗಿದೆ. ಯಾಕೆ ಅಂದರೆ ಅವ್ರ ಕರ್ಮಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಂಗಾಗಿ ಇನ್ನು ಅವರು ಒಂದು ರಾಜ್ಯಭಾರನ ನಡೆಸ್ತಾ ಇರ್ಬೋದು, ಅವರು ಒಂದು ಅವ್ರದ್ದೇ ಆಗಿರುವಂಥ ರೂಲ್ಸ್ಗಳನ್ನು ಮಾಡ್ಕೊಂಡಿರ್ಬೋದು, ಅವ್ರದ್ದೇ ಆಗಿರುವಂಥ ಒಂದು ಡಿಸಿಷನ್ನ ತಗೊಳ್ತಾ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. ಹಂಗಾಗಿ ಅವರ ಕರ್ಮಗಳು ಕಂಪ್ಲೀಟ್ ಆಗಬೇಕು, ಅವರು ಒಂದಿಷ್ಟು ಕರ್ಮಗಳನ್ನು ತುಂಬ್ಕೋಬೇಕಾಗಿದೆ. ಹಾಗಾಗಿ ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಅವರು ಆದ ನಂತರ ಆ ಕರ್ಮಗಳು ಏನಿತ್ತು ತುಂಬಿದ ನಂತರ ಆ ಒಂದು ಅವತಾರದಿಂದ ಬಂದು ನೀವು ನಂಬಿರುವಂಥ ದೈವದಿಂದ ಒಂದು ನರಸಿಂಹನ ಅವತಾರದಲ್ಲಿ ಬಂದು ಹೇಗೆ ಅವರ ಶತ್ರುಗಳನ್ನು ಸಂಹಾರ ಮಾಡಿದ್ರು, ಅದೇ ರೀತಿಯಾಗಿ ನಿಮ್ಮ ಶತ್ರುಗಳು ಸಂಹಾರ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇಲ್ಲಿದೆ. ದಯವಿಟ್ಟು ತಾಳ್ಮೆಯಿಂದ ಇರಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಯಮುನಾ ದೇವಿ ಬಂದಿರೋದ್ರಿಂದ ಒಂದು ಪ್ರಯಾಣ ಕೂಡ ಆಗುವಂಥದ್ದು. ನಿಮ್ಮಲ್ಲಿ ಒಂದು ಜ್ಞಾನ ಇದೆ, ಆ ಜ್ಞಾನದ ಕಡೆ ಗಮನನ ಕೊಡಿ, ಅದನ್ನು ಮುಂದುವರ್ಸ್ಕೊಂಡು ಹೋಗೋದ್ರ ಕಡೆ ಗಮನನ ಕೊಡಿ.
ಒಂದು ಪರ್ಫೆಕ್ಷನನ್ನು ತಿಳ್ಕೊಳ್ಳಿ, ಒಂದು ಪರ್ಫೆಕ್ಟಾಗಿ ಇರೋದಕ್ಕೆ ಟ್ರೈ ಮಾಡಿ ಅಂತಲೂ ಕೂಡ ಇದೆ. ಒಂದು ಜಲಚರ ಪ್ರಾಣಿಗಳ ಸಮಸ್ಯೆಗಳು ಏನಿತ್ತು ಅದೆಲ್ಲವೂ ಕೂಡ ಮುಕ್ತಿಯಾಗೋದ್ರಲ್ಲಿ ಇದೆ. ದಯವಿಟ್ಟು ಪ್ರಾಣಿಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ಫಿಶ್ ಅಂದರೆ ಫಿಶ್ ಮಾರುಕಟ್ಟೆಯಲ್ಲಿ ಯಾರೆಲ್ಲ ಇದ್ದೀರಾ ಅವ್ರಿಗೂ ಕೂಡ ಒಂದು ಉನ್ನತವಾಗಿರುವಂಥ ಬೆಲೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ, ಮತ್ತು ಒಂದು ದೇವಿಯ ಆಶೀರ್ವಾದನೂ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಪೀಸ್ಫುಲ್ ಆಗಿರುವಂಥ ಮೈಂಡಲ್ಲಿ ಇರೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ. ಒಂದು ಪೀಸ್ಫುಲ್ ಆಗಿರುವಂಥ ಮೈಂಡ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಮತ್ತು ನೀವು ತುಂಬ ಪರಿಸರನ ಇಷ್ಟಪಡುವಂಥವ್ರಾಗಿರ್ತಾರೆ ಈ ಮಂತಲ್ಲಿ. ಒಂದು ಪರಿಸರದ ಕಡೆ ಹೆಚ್ಚಿನ ಗಮನ ಕೊಡುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು. ಮತ್ತು ನೀವು ನಿಮ್ಮ ಅಧಿಕಾರಕ್ಕಾಗಿ, ನೀವು ಯಾವ ಅಧಿಕಾರವನ್ನು ಬಿಟ್ಕೊಟ್ಟಿದ್ರಿ ಆ ಅಧಿಕಾರಕ್ಕಾಗಿ ಒಂದು ಸ್ವಲ್ಪ ಮಟ್ಟಿಗೆ ಟ್ರಿಗರನ್ನು ಪಡ್ತೀರಾ ಅಂತಲೂ ಇದೆ. ಮತ್ತು ನಿಮಗೆ ಏನು ಸಿಗಬೇಕಾಗಿದೆ ಅದು ಸಿಗುತ್ತೆ. ಮತ್ತು ಒಂದು ನೀವು ನಿಮ್ಮ ಅಧಿಕಾರ ಏನಿದೆ ಆ ಜಾಗದಿಂದ ಎಲ್ಲೂ ಕೂಡ ಬಿಟ್ಟು ಹೊರಗಡೆ ಬರಬೇಡಿ. ನಿಮ್ಮ ಅಧಿಕಾರ ಆಗಿರ್ಬೋದು, ನಿಮ್ಮ ಜವಾಬ್ದಾರಿ ಆಗಿರ್ಬೋದು, ನಿಮ್ಮ ಕೆಲಸಗಳಾಗಿರ್ಬೋದು, ಆ ಜಾಗದಿಂದ ಬಿಟ್ಟು ಬರೋದಕ್ಕೆ ಹೋಗಬೇಡಿ. ಅದು ನಿಮ್ಮ ಜಾಗ ಆಗಿದೆ, ಅದು ನಿಮ್ಮ ಹಕ್ಕಾಗಿದೆ. ಹಂಗಾಗಿ ಅದನ್ನು ನೀವು ಸೀಮಿತವಾಗಿ ಇಟ್ಕೊಳ್ಬೇಕಾಗಿದೆ. ನೀವು ಎಂಜಾಯ್ ಮಾಡಬೇಕಾಗಿರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ನೀವು ಚೆನ್ನಾಗಿರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ನಿಮ್ಮನ್ನು ನೀವು ಪ್ರೀತಿ ಮಾಡಿ. ಆವಾಗ ಎಲ್ಲರೂ ಕೂಡ ನಿಮಗೆ ಸಿಗಬೇಕಾಗಿರುವಂಥದ್ರ ಕಡೆ ಗಮನನ ಕೊಡಿ, ಎಲ್ಲರೂ ಕೂಡ ಆಗ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನಿಮಗೆ ರೆಸ್ಪೆಕ್ಟನ್ನು ಕೊಡ್ತಾರೆ ಅಂತಲೂ ಕೂಡ ಬಂದಿರುವಂಥದ್ದು. ಮೋಹಿನಿ ಮೂರ್ತಿ ಬಂದಿರೋದ್ರಿಂದ ಒಂದು ಸ್ವಲ್ಪದ ಮಟ್ಟಿಗೆ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಬರಬೇಕಾಗಿರುವಂಥದ್ದು, ನೀವು ಮಾಡಿರುವಂಥ ಕೆಲಸಗಳು ಏನಿದೆ ಅದು ಭಗವಂತ ನಿಮ್ಗೆ ಏನು ಕೊಡಬೇಕಾಗಿದೆ ಅದನ್ನು ಕೊಟ್ಟೇ ಕೊಡ್ತಾರೆ. ನೆಗೆಟಿವ್ ಇದ್ದರೆ ನೆಗೆಟಿವ್ ಆಗೇ ಕೊಡ್ತಾರೆ, ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಆಗೇ ಕೊಡ್ತಾರೆ. ಹಂಗಾಗಿ ನೀವು ಇಲ್ಲಿ ಪಾಸಿಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಏನು ಕೊಡಬೇಕೋ ಅದನ್ನು ಅವ್ರಿಗೆ ಗೊತ್ತಿದೆ, ಅವರು ಕೊಡ್ತಾರೆ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಪರಶುರಾಮರ ಒಂದು ಆಶೀರ್ವಾದ ಇರೋದ್ರಿಂದ ಒಂದು ಪರ್ಫೆಕ್ಷನ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಒಂದು ಇದೆ. ಒಂದು ಟೀಚರ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿರೋರು ಟೀಚರ್ ಕೂಡ ಆಗ್ತೀರಾ. ಯಾವ ಜಾಗದಲ್ಲಿ ಏನು ಶಿಕ್ಷೆಗಳಾಗಬೇಕು ಅದು ಆಗುತ್ತೆ. ಕರ್ಮಗಳು ಮುಗಿಯೋವರೆಗೂ ಕೂಡ ಅಲ್ಲಿವರೆಗೂ ಕೂಡ ನೀವು ಸಫರ್ ಮಾಡಲೇಬೇಕಾಗಿರುವಂಥ ಸಿಚುವೇಶನ್ಗಳು ಇದೆ. ನಿಮ್ಮ ಸಮಸ್ಯೆಗಳು ಎಂಡ್ ಆಗುತ್ತೆ, ಎಂಡ್ ಆಗೋದ್ರಲ್ಲಿ ಇದೆ. ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಮಸ್ಯೆಗಳು ಎಂಡ್ ಆಗೋದ್ರಲ್ಲಿ ಇದೆ. ಒಬ್ಬ ಟೀಚರಾಗಿ ನೀವು ಕಾಣಿಸ್ಕೊಳ್ಬೋದು, ಒಂದು ಲೀಡರ್ ಕ್ವಾಲಿಟಿಯಾಗಿ ಕಾಣಿಸ್ಕೊಳ್ಬೋದು, ಮತ್ತು ನೀವು ಮಾತಿಗೆ ತಕ್ಕಂತೆ ನಡ್ಕೊಳ್ಳುವಂಥ ವ್ಯಕ್ತಿಗಳು ಆಗಿರ್ತೀರಾ ಅಂತಲೂ ಕೂಡ ಈ ಮಂತಲ್ಲಿ ಇರುತ್ತೆ.
ಏನು ಬದಲಾವಣೆಗಳು ಬರ್ತಾ ಇದೆ December ತಿಂಗಳಲ್ಲಿ ಮೀನಾ ರಾಶಿಯವ್ರಿಗೆ ಅಂತ ನೋಡೋಣ. ಮೀನಾ ರಾಶಿಯವರಿಗೆ ಏನು ಬದಲಾವಣೆಗಳು ಆಗ್ತಾ ಇದೆ? ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರೋರು ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಕೂಡ ಲಕ್ಸುರಿ ಲೈಫ್, ಫೈನಾನ್ಷಿಯಲಿ ಕೂಡ ಈ ಮಂತಲ್ಲಿ ತುಂಬ ಚೆನ್ನಾಗಿ ಇರ್ತೀರಾ. ಫೈನಾನ್ಷಿಯಲಿ ಆಗಿ ಚೆನ್ನಾಗಿರ್ತೀರ ನೀವು, ತುಂಬ ಸುಂದರವಾಗಿ ಕಾಣ್ತೀರಾ. ನಿಮಗೋಸ್ಕರ ದುಡ್ಡನ್ನು ಕೂಡಿಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಮಸ್ಯೆಗಳೇನಿದ್ವೋ ಅವೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಇದೆ. ದುಡ್ಡಿನ ವಿಚಾರವಾಗಿ ಲಕ್ಸುರಿ ಲೈಫನ್ನು ತಗೊಳ್ತೀರಾ ಅಂತಲೂ ಕೂಡ ಇದೆ. ಮತ್ತು ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇರುವಂಥವ್ರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಟ್ರಾವೆಲಿಂಗ್ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತಲೂ ಇದೆ. ಮತ್ತು ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಇರುತ್ತೆ ಈ ಮಂತಲ್ಲಿ. ತುಂಬ ಕಾಂಪ್ಲಿಕೇಶನ್ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗಲ್ಲಿ ಇರುತ್ತೆ, ಒಂದು ಕಾಂಪ್ಲಿಕೇಶನ್ ಇರುತ್ತೆ, ತುಂಬ ಚಾಲೆಂಜಸ್ ಇರುತ್ತೆ ಈ ಮಂತಲ್ಲೂ ಕೂಡ ಅಂತ ಇದೆ. ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಫ್ಯಾಮಿಲಿ ಜೊತೆ ಆಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ಮನೆಯವರಾಗಿರ್ಬೋದು, ತುಂಬ ಹೆಲ್ದಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಒಂದು ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಒಂದು ಪ್ರೀತಿಯಲ್ಲಿ ಫ್ಯಾಮಿಲಿ ಕಡೆಯಿಂದ ತುಂಬ ಖುಷಿಯಾಗಿ ಇರ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಖುಷಿಯಾಗಿ ಇರ್ತೀರಾ. 99 ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಕೂಡ ಅನ್ನಿಸ್ತಿದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಅಂದರೆ ನಿಮ್ಮ ಫ್ಯಾಮಿಲಿಯವ್ರ ಕಡೆ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಕಡೆಯಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ನ್ಯೂ ರಿಲೇಷನ್ಶಿಪ್ ನಿಮಗೆ ಪರಿಚಯ, ನೀವು ಹೊಸದಾಗಿ ಏನೋ ಒಂದು ರಿಲೇಷನ್ಶಿಪ್ ಸಿಗೋದ್ರಲ್ಲಿ ಇದೆ, ಒಂದು ಹೊಸ ಬಿಗಿನಿಂಗ್ ಸಿಗೋದ್ರಲ್ಲಿ ಇದೆ. ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಬರ್ತ್ ಆಗುವಂಥದ್ದು, ಒಂದು ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹೆಣ್ಣು ಮಗುಗೆ ಜನ್ಮ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಆ ವಿಷಯಗಳನ್ನು ಕೇಳುವಂಥದ್ದು ಇದೆ. ಯಾರಿಗೋಸ್ಕರನೂ ನಿಮ್ಮ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದೀರಾ, ನೀವು ಬರ್ತಾರಾ, ಈ ಇದರಲ್ಲಿ ಪ್ರೀತಿ ತೋರಿಸ್ತಾರಾ ಅಂತ ವೇಟ್ ಮಾಡ್ತಾ ಇರೋರಿಗೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಟೀಮ್ ವರ್ಕಾಗಿ ಯಾರೆಲ್ಲ ನೀವು 3 ಜನ ಸೇರಿ ಟೀಮ್ ವರ್ಕಾಗಿ ಕೆಲಸ ಮಾಡ್ತಾ ಇರ್ಬೋದು. ಒಂದು ಕ್ವಾಲಿಟಿನ ಕೊಡ್ತಾ ಇರುವಂಥದ್ದು. ಒಂದು ಟೀಮ್ ವರ್ಕಾಗಿ ಕೆಲಸ ಮಾಡ್ತಾ ಇರೋರಿಗೆ ಒಂದು ಒಳ್ಳೆ ರೀತಿಯ ಒಂದು ಪ್ರತಿಫಲ ಸಿಗೋದ್ರಲ್ಲಿ ಇದೆ. ಬಟ್ ಒಂದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಇದೆ ಅಂತಲೂ ಕಾಣಿಸ್ತಿದೆ. ಹಾಗಾಗಿ ನೋಡಿಕೊಂಡು ಕೆಲಸನ ಮಾಡಿ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಒಂದು ಅಬಾಂಡೆನೆಸ್ ಅಂದರೆ ಒಂದು ಟ್ರಾವೆಲಿಂಗ್ ಮೂಡಲ್ಲಿ ಇರ್ತೀರಾ, ಒಂದು ಎಲ್ಲೋ ಹೋಗಬೇಕು ಎಲ್ಲೋ ಬರಬೇಕು ಅನ್ನೋ ಪ್ರಯಾಣದಲ್ಲಿ ಇರ್ತೀರಾ. ಪ್ರೀತಿ ವಿಚಾರವಾಗಿಯೂ ಕೂಡ ಒಂದು ಟ್ರಾವೆಲಿಂಗ್ ಮಾಡುವಂಥದ್ದು, ಪ್ರೀತಿ ಮುಂದೆ ದಿನಗಳಲ್ಲಿ ಎಲ್ಲ ಸರಿ ಹೋಗಬೇಕು, ನಾನು ಇದರಿಂದ ಮೇಲ್ ಹೋಗಬೇಕು ಅನ್ನೋ ಒಂದು ಮೈಂಡಲ್ಲೇ ಇರ್ತೀರ ನೀವು. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿದೆ. ಅದೆಲ್ಲವನ್ನು ಬಿಟ್ಟು ಮೂವ್ ಆನ್ ಆಗೋದನ್ನು ಕಲೀರಿ. ನೀವು ಅಲ್ಲೇ ಸ್ಟಕ್ ಆಗಿ ನಿಂತ್ಕೋಬೇಡಿ, ಮೂವ್ ಆನ್ ಆಗಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಕರೆಂಟ್ ತುಂಬ ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ನೀವು ಅಂದ್ಕೊಂಡಿದ್ದೀರ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೀವು ತೊಗೊಂಡಿರುವಂಥ ನಿರ್ಧಾರನೂ ಕೂಡ ಆಗುತ್ತಾ. ಒಂದು ಸ್ವಲ್ಪ ಮಟ್ಟಿಗೆ ವೆಯ್ಟ್ ಮಾಡಬೇಕಾಗಿದೆ, ಒಂದು ಸ್ವಲ್ಪ ಆ್ಯಕ್ಷನನ್ನು ತಗೋಬೇಕಾಗಿದೆ. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಬೇಗ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ಗುಡ್ ನ್ಯೂಸ್ ಕೂಡ ಕೇಳ್ತೀರಾ. ಇಲ್ಲೂ ಕೂಡ 99 ನಂಬರ್ ಬಂದಿರೋದ್ರಿಂದ 999 ಇದೆ. ಹಂಗಾಗಿ 9 ನಂಬರ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೂ ಕೂಡ ಅನ್ನಿಸ್ತಿದೆ. ತುಂಬ ಏನೋ ವಿಷಯವಾಗಿ ತುಂಬ ಸ್ಪ್ರೆಡ್ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇದೆ. ಆ್ಯಕ್ಷನನ್ನು ತಗೊಳ್ಳಿ, ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗ್ತಾ ಇದೆ ಮೀನಾ ರಾಶಿಯವರಿಗೆ ಈ ಮಂತಲ್ಲಿ? ಏನು ಗೈಡೆನ್ಸನ್ನು ಕೊಡ್ತಾರೆ, ಏನು ಆಶೀರ್ವಾದನ ಮಾಡ್ತಾ ಇದ್ದಾರೆ ಗುರುಗಳಿಂದ ಅಂತ ನೋಡೋಣ. ಬಾಬಾ ಕಡೆಯಿಂದ, ನಿಮ್ಮ ನಂಬಿರುವಂಥ ಗುರುಗಳಿಂದ. ದೇವರನ್ನ ಡೌಟ್ ಪಡಬೇಡಿ ಅಂತಲೂ ಇದೆ. ಅವರನ್ನು ಡೌಟ್ ಪಡಬೇಡಿ, ಅವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಒಂದು ಗ್ರ್ಯಾಂಟ್ಸ್ ಇದೆ, ಒಂದು ಬಾಬಾ ಕಡೆಯಿಂದ, ನಿಮ್ಮ ಗುರುಗಳ ಕಡೆಯಿಂದ ಒಂದು ಹೊಸ ಬೆಳಕು, ಒಂದು ಹೊಸ ಜೀವನ ನಿಮಗೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಮುಂದಿನ ದಿನಗಳಲ್ಲಿ ಏನೋ ಒಂದು ನೀವು ಕಾಣ್ತೀರ, ಒಂದು ಬೆಳಕಿನ ಮುಖಾಂತರ ಏನೋ ಕಾಣಿಸುವಂಥದ್ದು ಇದೆ. ಮತ್ತು ಹಂಬಲ್ ಇರಬೇಕು, ನಿಮ್ಮ ಲೈಫಲ್ಲಿ ಒಂದು ಕರುಣೆ ಅನ್ನೋದು ಇರಬೇಕು, ಒಂದು ರಿಕ್ವೆಸ್ಟ್ ಅನ್ನೋದು ಇರಬೇಕು. ಇದೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬರಬೇಕಾಗಿದೆ. ಒಂದು ಹ್ಯುಮ್ಯಾನಿಟಿ ಕಡೆ ಗಮನನ ಕೊಡಿ, ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ನಿಮ್ಮಲ್ಲಿ ಒಂದು ಒಳ್ಳೆಯ ರೀತಿಯ ರೆಸ್ಪೆಕ್ಟನ್ನು ಇರುವಂಥವ್ರಿಗೆ ಇದು ಒಂದು ಹಂಬಲ್ ಆಗಿರಬೇಕು. ನಿಮ್ಮ ಲೈಫಲ್ಲಿ ಒಂದು ಹಂಬಲ್ನೆಸ್ ಇರಬೇಕು ಅಂತಲೂ ಕೂಡ ಇದೆ. ಮತ್ತು ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಮೀನಾ ರಾಶಿಯವರಿಗೆ ಯಾವ ಗೈಡೆನ್ಸನ್ನು ಕೊಡ್ತೀರಾ December ಮಂತಲ್ಲಿ? December ಮಂತಲ್ಲಿ ಯಾವ ಗೈಡೆನ್ಸನ್ನು ಕೊಡ್ತೀರಾ?
No need to worry ಅಂತ ಬಂದಿರುವಂಥದ್ದು, ಯೋಚನೆನ ಮಾಡಬೇಡಿ ಅಂತ ಬಂದಿರುವಂಥದ್ದು. ಮತ್ತು ರಿಕವರಿ, ಫಸ್ಟು ನೀವು ಮಾಡ್ತಾ ಇರುವಂಥ ಕೆಲಸ ಸರಿಯಾಗಿ ಇದೆಯಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕಾಗಿದೆ. ಆ್ಯಕ್ಷನನ್ನು ತಗೊಳ್ಳೋ ಜಾಗದಲ್ಲಿ ನೀವು ತಗೋಬೇಕಾಗಿದೆ. ದಯವಿಟ್ಟು ಕಮ್ಯುನಿಕೇಟ್ ಕ್ಲಿಯರ್ಲಿ. ಏನು ಮಾಡ್ತಾ ಇದ್ದೀರಾ, ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ಹೇಳ್ಬಿಟ್ಟು ಹೇಳ್ಕೊಳ್ಳಿ ಅಂತಲೂ ಕೂಡ ಸಿಗ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿರುವಂಥದ್ದು ರಿಕವರಿ ಆಗೋದ್ರಲ್ಲಿ ಇದೆ, ಯೋಚನೆ ಮಾಡಬೇಡಿ. ನೀವು ಆ್ಯಕ್ಷನನ್ನು ತಗೋಬೇಕಾಗಿರೋ ಜಾಗದಲ್ಲಿ ತಗೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಅಂದರೆ ನೀವು ಅಂದ್ಕೊಂಡಿರೋದನ್ನು ಯಾರ ಹತ್ರನಾದರೂ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಶೇರ್ ಮಾಡಿ, ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ಒಂದು ಸ್ವಲ್ಪ ರೀಕನ್ಸಿಡರ್ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ನೀವು ಮಾಡ್ತಾ ಇರೋದು ಅಲ್ಲಿರೋದಂಥ ವಿಷಯಗಳು ಸರಿಯಾಗಿದೆಯಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಒಂದಿಷ್ಟು ವಿಷಯಗಳಿಗೆ ಅಂತಲೂ ಇದೆ. ಮತ್ತು 1 ಇಯರ್ ಒಂದು ವರ್ಷದ ಒಳಗಡೆ ನಿಮ್ಮ ಕೆಲಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ 5 ಕಾರ್ಡನ್ನು ಶಫಲ್ ಮಾಡಿ ಇಡ್ತಾ ಇದ್ದೀನಿ. 5 ಕಾರ್ಡ್ಸ್ ಬೇಕು ಅಂದರೆ 5 ಕಾರ್ಡ್ಸನ್ನು ತಗೊಳ್ಬೋದು ನೀವು. 5 ಕ್ವೆಶನ್ಸ್ನ ಇಟ್ಕೊಳ್ಬೋದು. ಬೇಡ ನನಗೆ 3 ಕ್ವಶನ್ಸ್ ಸಾಕು ಅಂದ್ರೂ ಓಕೆ, 2 ಕ್ವಶನ್ಸ್ ಸಾಕು ಅಂದ್ರೂ ಓಕೆ. ಬಟ್ ಇಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ಅದು ಒಂದು ಕ್ವಶನ್ ಆದ್ರೂ ಓಕೆ ಆಗುತ್ತೆ. 5 ಕ್ವಶನ್ಸ್, 5 ಕಾರ್ಡ್ಗೂ ಬೇಕಾದರೆ 5 ಕ್ವಶನ್ಸ್ನ ನೀವು ಇಟ್ಕೊಳ್ಬೋದು. ಪ್ರೇಯರ್ ಮಾಡ್ಕೊಳ್ಳಿ, ನೀವು ಅಂದ್ಕೊಂಡಿರೋದು ನಿಮ್ಗೆ ಇದರಲ್ಲಿ ಯಾವ ಕಾರ್ಡ್ ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಂಬರ್ 1 ಬಂದು ಆಫ್ಟರ್ 2 ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. 1, 10, 19, 28ನೇ ತಾರೀಕು ನೆಕ್ಸ್ಟ್ ಮಂತ್ ಒಳಗಡೆ ಆಗುವಂಥದ್ದು ಇದೆ. ನಿಮ್ಮ ಫಾದರ್ ಹೆಲ್ಪನ್ನು ತಗೊಳ್ಳಿ, ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು 16 ಡೇಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 3. ನಂಬರ್ 4 ಬಂದು ಮೋರ್ ದ್ಯಾನ್ 1 ಮಂತ್ ಆಗ್ಬೋದು. ಆನ್ ಎನಿ ವೆಡ್ನೆಸ್ಡೇ ಕೂಡ ಆಗುವಂಥ ಸಾಧ್ಯತೆಗಳು ಇದೆ ಅಂತ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.